ಇಲ್ಲಿ ಬನ್ನಿ ಫ್ರೆಂಡ್, ಫಸ್ಟು ದೊಡ್ಡ ಹಾಲ್ ಇದು. ಎಷ್ಟು ದೊಡ್ಡ ಹಾಲು ನೋಡಿ, ಒಂದು ಐನೂರು ಜನ ಒಂದೇ ಸತಿ ಊಟಕ್ಕೆ ಕೂತ್ಕೋಬೋದು. ಸೂಪರಾಗಿ ಇದು ಮಾಡಿದ್ದಾರೆ ಅಲಂಕಾರ ಊಟಕ್ಕೆ. ಮತ್ತು ಇಲ್ಲಿ ಬಂದು ಈಚೆ ಗೋಲ್ಡ್ ಗೋಲ್ಡ್ ಅಲ್ಲ ಇದು, ಫುಲ್ಲು ಹಾ ದೊಡ್ಡ ಬೈಲಿದೆ ಮನೆ ಮುಂದೆ. ಎಷ್ಟು ಗಿಡನ ನೆಡ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ಮನೆಗೆಲ್ಲ ತೋರಣ ಕಟ್ಟಿದ್ದಾರೆ. ದೊಡ್ಡ ಮನೆ ಇದು. ಮತ್ತು ಬಾಗಿಲು ಮುಂದೆ ಚಪ್ರ ಅದು ಇದು ಏನಂತಾರೆ ಕಾಂಪೌಂಡು. ಎಷ್ಟು ದೊಡ್ಡ ಕಾಂಪೌಂಡು ನೋಡಿ. ಅಲ್ಲಿ ಬಾಗಿಲು ಮುಂದೆ ಕೂಡ ತೋರಣ ಕಟ್ಟಿದೆ. ಕಾಂಪೌಂಡ್ಗೆಲ್ಲ ಹೂವು ಹಾರ ಹಾಕಿದ್ದಾರೆ. ಇದು ಚಪ್ರ ಮನೆ ಮುಂದೆ ಸಖತ್ತಾಗಿದೆ ಚಪ್ರ ಕೂಡ. ಹೂವು ಬರೀ ವೇಲ್ನ ಸುಟ್ಟ ಥರ ಹಾಕಿದ್ದಾರೆ ನೋಡಿ. ಆ ಕಾಲದಲ್ಲಿ ದೊಡ್ಡ ದೊಡ್ಡ ಇವ್ರು ಇರ್ತಾರಲ್ವ, ಏನೋ ದೊಡ್ಡ ದೊಡ್ಡ ಅಂದರೆ ದ ಎತ್ತರದ ಹಾಕ್ತಿದ್ರು ಅವರು ಮನುಷ್ಯರು. ಅವರು ವೇಲ್ ಆ ಥರ ಆಗ್ತಾಯಿದೆ, ಆ ಥರ ಹಾಕಿದ್ದಾರೆ ಹೂವು ಅಲಂಕಾರ. ಮತ್ತು ಇಲ್ಲಿ ಕಾರ್ ನಿಲ್ಸೋಕ್ಕೆ ಪಾರ್ಕಿಂಗ್ ತುಂಬ ಚೆನ್ನಾಗಿದೆ. ಮತ್ತು ಮನೆ ಮುಂದೆ ಪಾರ್ಕಿಂಗು ಚೆನ್ನಾಗಿದೆ. ಇಲ್ಲಿ ವಿಡಿಯೋ ತೆಗಿಯೋಕೆ ಹೋದೆ, ಮ್ಯಾಟ್ ಇದು. ಈ ಮ್ಯಾಟ್ ವಿಡಿಯೋ ತೆಗಿಯೋಕೆ ಹೋದೆ, ಅಲ್ಲಿ ಐನೂರು ಆ ಕಡೆ ಈ ಕಡೆ ಓಡಾಡಿದ್ದು ತೆಗೆದುಬಿಟ್ಟೆ. ಆಮೇಲೆ ಇಲ್ಲಿ ಬನ್ನಿ, ಮನೆ ಮುಂದೆ ಚಪ್ರ ಚೆನ್ನಾಗಿದೆ. ಅಲ್ಲಿ ಮನೆ ಮುಂದೆ ಪಾರ್ಕ್ ತೋರ್ಸೋಕ್ಕೋಗಿ ಆ ಮನೇನ ಉಲ್ಟಾ ಇಟ್ಕೊಬಿಟ್ಟೆ, ಉಡ್ಕ ಉಲ್ಟಾ ತೆಗೆದ್ಬಿಟ್ಟಿದ್ದೀನಿ. ಪಾರ್ಕ್ ಮಾತ್ರ ಸೂಪರ್ಗಿದೆ ಫ್ರೆಂಡ್. ಎಲ್ಲಿ ನೋಡ್ದಿನ ಹೂ ಗಿಡ ಎಷ್ಟನ ಹಾಕೋಬೋದು. ಹೂ ಗಿಡ ಇಕ್ಕೋರ್ಗಂತೂ ತುಂಬ ಸಂತೋಷ ಆಗುತ್ತೆ ಆ ಮನೆ ನೋಡಿದ್ರೆ. ಆ ಮನೆ ಮುಂದೆ ಪಾರ್ಕ್ ನೋಡಿದ್ರೆ ತುಂಬ ಚೆನ್ನಾಗಿದೆ ಫ್ರೆಂಡ್. ಇಲ್ಲಿ ಬನ್ನಿ. ಮತ್ತು ಕಾಯಮ್ಮ ಬಾಗಿಲು ಮುಂದೆ ಸ್ವಲ್ಪ ಒಳಗೆ, ಗೇಟ್ ಒಳಗೆ ಅಮ್ಮ ಅಪ್ಪನ ಇಕ್ಕಿದ್ದಾರೆ ಬಾಗ್ಲ ಹತ್ರ. ಒಳಗೆ ಹೋಗ್ತೀವಲ್ಲ ನಾವು ಮನೆ ಒಳಗೆ, ಅಲ್ಲಿ ಸೂಪರಾಗಿದೆ ಅಲ್ಲ ಅಮ್ಮ ಅಪ್ಪ. ಬನ್ನಿ ಇವ್ರ ಹತ್ರ ಆಶೀರ್ವಾದ ತಗೊಂಡು ಹತ್ರ ಹೋಗ್ತಾಯಿದ್ದೀನಿ ತಗೊಂಡು ವಿಡಿಯೋನ ನೋಡಿ. ಎಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಮ್ಮ, ಸೂಪರಾಗಿ ಅಲಂಕಾರ ಮಾಡಿದ್ದಾರೆ ಅಮ್ಮಂಗೆ ಅಪ್ಪಂಗೆ. ಮತ್ತೆ ಇಲ್ಲಿ ನನಗಂತೂ ಸಂತೋಷ ಆಗ್ತಾಯಿದೆ ಹೇಳೋಕ್ಕೆ, ಆ ಸಂತೋಷ ಹಿಡಿಯೋಕ್ಕೆ ಆಗ್ತಾಯಿಲ್ಲ. ಅಲ್ಲಿ ಪಾರ್ಕ್ ನೋಡಿದ್ರೆ ತುಂಬ ಚೆನ್ನಾಗಿದೆ. ನಮ್ಮಂಥವ್ರಿಗೆಲ್ಲ ಅಂತ ಸಿಕ್ಕಲ್ಲ ಅದೃಷ್ಟ. ಇವರು ಮನೆ ಬಾಗಿಲಲ್ಲೇ ಇದೆ ಸ್ವಾಮಿ, ಇಬ್ಬರೂ ಇದ್ದಾರೆ ಅಮ್ಮ ಅಪ್ಪ. ಅಂದರೆ ಪಾರ್ಕು ನೋಡಿ, ಪಾರ್ಕು ಪಾರ್ಕು ಅಂತೀನಿ, ಪಾರ್ಕ್ ಮತ್ತೆ ತೋರಿಸ್ತಾ ಇದ್ದೀನಿ. ಆ ಕಡೆ ಮೂಲೆಯಿಂದ ಈ ಕಡೆ ಮೂಲೆವರೆಗೂ ಇದೆ ಫ್ರೆಂಡ್. ಎಷ್ಟು ಹೂವಿನ ಗಿಡ ಇಕ್ಕದೇನು ಸಾಕಾಗಲ್ಲ ಜೀವನದಲ್ಲಿ, ಅಷ್ಟು ಹೂವಿನ ಗಿಡ ಇಟ್ಕೋಬೋದು. ಇವರೇನೋ ಓಡಾಡ್ತಾಯಿದ್ರು ಐನೂರು, ನನಗೆ ಅಡ್ಡ ಅಡ್ಡ ಬರ್ತಾಯಿದ್ದಾರೆ, ಇಲ್ಲ ನಾನು ಅಡ್ಡ ಹೋಗ್ತೀನೋ ಗೊತ್ತಾಗ್ತಾಯಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಮನೆ ಮುಂದೆ ಮತ್ತು ಬಾಗ್ಲತ್ರ ಎಷ್ಟೊಂದು ಚೆನ್ನಾಗಿದೆ. ಮತ್ತು ಮೇಲೆ ಹತ್ಬಿಟ್ಟೆ ನಾನು, ಒಂದು ಐದಾರು ಮೆಟ್ಲ ವೀಡಿಯೋ ತೆಗ್ದಿಲ್ಲಂಗೆ ಹತ್ಬಿಟ್ಟೆ. ಮೇಲೆ ಇದ್ದೀನಿ ನಾನು ಎರಡನೇ ಅಂತಸ್ತಿಲಿ. ನೋಡಿ ಇಲ್ಲಿ ಹುಣಸೆ ಎಲೆ ಥರ, ಇಲ್ಲಾಂದರೆ ಮಾವಿನ ಎಲೆ ಥರ ಇದೆ ಅದು ದೀಪ, ಬಂಗಾರದ ಕಲರು. ಎರಡು ಅಂತಸ್ತಿಗೆ ಒಂದೇ ದೀಪ ಇದೆ ಫ್ರೆಂಡ್. ಅದಂತೂ ಸಖತ್ತಾಗಿದೆ. ಎಷ್ಟು ಕಾಸು ಇದ್ರೋ ಏನೋ ಅಂತ ಗೊತ್ತಿಲ್ಲ, ಸಖತ್ತಾಗಿದೆ ಅದನ್ನು. ಇಲ್ಲಿ ಮೂರನೇ ಅಂತಸ್ತಿಗೆ ಆಚೆಯಿಂದ ನೋಡಿ ಎರಡೇ ಅಂತಸ್ತಿಗೆ ಕಾಣೋದು, ಒಳಗೆ ಬಂದರೆ ನಾಲ್ಕು ಅಂತಸ್ತು ಇದೆ ಫ್ರೆಂಡ್. ಇಲ್ಲಿ ನೋಡಿ ಸಖತ್ತಾಗಿದೆ ಮನೆ ಅಂತೂ. ಇಲ್ಲಿ ಬಾಗ್ಲ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಿ ಗರುಡ ಮತ್ತು ಎಲ್ಲ ಮನೆಯಲ್ಲಿ ಗರುಡನು ಮತ್ತು ಚಿಂಕುನ ಇಕ್ಕಿ ತಾ ರಂಗೋಲದಲ್ಲಿ ಹಾಕಿ ಅಲ್ಲಿ ಕೂಡ ಹೂವು ಮಂತ್ರ ಎಲ್ಲ ಹೇಳ್ತಾ ಇರಲ್ವಾ, ಅಲ್ಲಿಗೆ ಹೋದೆ ತೆಗಿಯೋಣ ಅದು ವಿಡಿಯೋ ಅಂತ. ಅಷ್ಟೊತ್ತಿಗೆ ಅದು ಬಾಗ್ಲು ಹಾಕ್ಬಿಟ್ಟಿದ್ರು. ನೋಡಿ ಇದೇ ಹೇಳಿದ್ದು ನಾನು, ಬಂಗಾರ ಕಲರು ಹುಣಸೆ ಎಲೆ ಇದು, ಇಲ್ಲ ಮಾವಿನ ಎಲೆದು ಇದು ದೀಪ. ಇದು ಎಷ್ಟೊಂದು ಉದ್ದ ಇದೆ ನೋಡಿ ಫ್ರೆಂಡ್. ಎಷ್ಟು ಕಾಸು ಕೊಟ್ಟರು ಏನು. ಲೈಟ್ ಹಾಕಿದ್ರೆ ಮನೆ ತುಂಬ ಬೆಳಕಂಗೇ ಇರುತ್ತೆ ನೋಡಿ. ಚಿಕ್ಕ ಲೈಟು ತುಂಬ ಇಕ್ಕಿದ್ದಾರೆ, ದೊಡ್ಡ ಲೈಟು ಇದು ನೋಡಿ ಎಷ್ಟೊಂದು ಚೆನ್ನಾಗಿದೆ ಇದು ಅಂದರೆ. ಮೇಲೆಲ್ಲ ಅಲಂಕಾರ ಬಂದು ಕೆಳಗೆ ತನಕ ಬಂದಿದೆ. ಇದೇ ಆವಾಗೆ ನಾನು ಹೇಳಿದ್ದು ಆಗಲೆಲ್ಲ ಹುಣಸೆ ಎಲೆ ಹುಣಸೆ ಎಲೆ ದೀಪ ಅಂತ ಚೆನ್ನಾಗಿದೆ. ಮತ್ತು ಇಲ್ಲಿ ಮೂಲೆ ಮನೆಗೆ ಹೋಗೋಣ ಬನ್ನಿ ಫ್ರೆಂಡ್. ಯಾವಾಗ ನೋಡಿದೆ ಮೂಲೆ ಮನೇಲಿ ಬರೀ ಪಾತ್ರೆ ಸೌಂಡ್ ಅಲ್ವಾ, ಈ ಸತಿ ದೇವ್ರ ಸೌಂಡ್, ಬರೀ ದೇವ್ರುಗಳೇ. ಅಪ್ಪಾ, ಎಲ್ಲಿ ನೋಡಿದ್ರೆ ದೇವ್ರುಗಳು ಕೂತಿದ್ದಾರೆ ಫ್ರೆಂಡ್. ಎಲ್ಲಿ ನೋಡಿ ದೇವರು ದೇವರು. ಇಲ್ಲಿ ನೋಡಿ ಫ್ರೆಂಡ್, ಹತ್ರ ತೆಗ್ದಿಲ್ಲ ನಾನು, ಹತ್ರ ತೆಗೆದೆ ಚಿಕ್ಕ ದೇವರೆಲ್ಲ ಕಾಣಲ್ಲ ಅಂತ. ನೋಡಿ ಫ್ರೆಂಡ್, ಎಷ್ಟೊಂದು ದೇವರು, ವೈಕುಂಠನೇ ಇಲ್ಲೇ ಬಂದಿದೆ ಏನೋ ಅನ್ನಿಸ್ತೈತೆ ನನಗಂತೂ. ಅದೇ ವೈಕುಂಠದಲ್ಲಿ ದೇವ್ರುಗಳು ಬೇಜಾನ್ ದೇವ್ರುಗಳು ಇರ್ತಾರಲ್ಲ, ಅವರೆಲ್ಲ ಇಲ್ಲೇ ಮೂಲೆ ಮನೆಯಲ್ಲೇ ಬಂದುಬಿಟ್ಟಿದ್ದಾರೆ ನೋಡಿ. ಇಬ್ಬರು ಅಮ್ಮಗಾರು ಕೈಯಲ್ಲಿ ಹೂವು ಇಟ್ಕೊಂಡಿದ್ದಾರೆ, ವೀಣೆ ನುಡಿಸ್ತಾ ಇದ್ದಾರೆ ಒಂದು ಅಮ್ಮ. ಆ ಅಮ್ಮ ಕೆಂಪು ಹೂವು, ಆ ಅಮ್ಮ ನೀಲಿ ಹೂವು ಇಟ್ಕೊಂಡು ನಿಂತಿದ್ದಾರೆ, ನೀಲೆಲ್ಲ ಕಲರ್ ಹೂವು. ಮತ್ತು ಇಲ್ಲಿ ಬನ್ನಿ ಫ್ರೆಂಡ್, ನೋಡಿ ಇವರು ಒಂದೊಂದು ಇದಕ್ಕೂ ದೇವ್ರನ್ನ ಇಕ್ಕಿದ್ದಾರೆ. ಇದು ಖಾರ ರುಬ್ಬ ಕಲ್ಲು, ಎಲ್ಲ ಮೊಣ್ಕಾಲು ಎತ್ಕೊಂಡು ಕೂತಿದ್ದಾರೆ ಆ ಕಾಲದಲ್ಲಿ ಅಜ್ಜಿಗಳು ಕೂತ್ಕೊಂಡಂಗೆ. ಸೂಪರಾಗಿ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್. ಇಲ್ಲಂತೂ ನೋಡಿ ಎಲ್ಲ ತಪ್ಪಲೆಯಲ್ಲಿ ಒಂದೊಂದು ಥರ ನೋಡಿ, ಬಾದಾಮಿ ಜೀಡಿಪಪ್ಪು ಅಂತಾರಲ್ಲ ಅದನ್ನೆಲ್ಲ ಇಕ್ಕಿ ಅಮ್ಮನವ್ರು ಇಕ್ಕಿದ್ದಾರೆ. ಮತ್ತು ಇಲ್ಲೇ ಹಾಲು ಉಕ್ಸಿಲ್ಲ, ಆವಾಗ ಹಾಲು ಉಕ್ಸೋ ಥರ ಫೀಲಿಂಗಲ್ಲಿ ಇಕ್ಕಿದ್ದಾರೆ. ಒಲೆ ಉರ್ದು ಇಲ್ಲೆಲ್ಲ ದೇವ್ರುಗಳೇ ನೋಡಿ ಫ್ರೆಂಡ್, ಸೂಪರಾಗಿದೆ. ಅದೇ ಹೇಳಿದೆ ವೈಕುಂಠದಲ್ಲಿರೋ ದೇವರೆಲ್ಲ ಇವರು ಮೂಲೆ ಮನೇಲೇ ಇಕ್ಬಿಟ್ಟಿದ್ದಾರೆ ಅಂತ. ಇಲ್ಲಿ ದೇವ್ರುಗಳಿದ್ದಾವೆ. ಯಾಕೋ ಆ ಕಡೆ ಹೋದೆ ಕೆಳಗೆ ತೋರಿಸ್ಬಿಟ್ಟೆ ಫ್ರೆಂಡ್, ಬೈಕೋಬೇಡಿ. ಇಲ್ಲಿ ಈಗ ದೇವ್ರು ಇಕ್ಕಿದ್ದಾರೆ ಫ್ರೆಂಡ್. ಎಂತೆಂಥ ದೇವರು ಇಕ್ಕಿದ್ದಾರೆ ಅಂದರೆ ನಂಗೆ ಹೇಳೋಕ್ಕೆ ಸಾಲದು ಆ ದೇವರು. ಎಲ್ಲ ಅಡುಗೆ ಮನೇಲಿ ಕೂಡ ದೇವ್ರು ಬಂದ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಮತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಹತ್ರ ಬಂದಿದ್ದೀನಿ ನಾನು.
ಹೋಮಿಂದ ಇಲ್ಲಿ ಕಳಶದಿಂದ ಹಿಡಿದು ಹೋಮ್ ತನಕ ಎಲ್ಲ ವೀಡಿಯೋ ಥರ ತೆಗೆದಿದ್ದೀನಿ. ಅಷ್ಟಲಕ್ಷ್ಮಿ ಪೂಜೆ ಮಾಡಿದ್ದಾರೆ ಇವರು. ಅಷ್ಟಲಕ್ಷ್ಮಿ ಅಮ್ಮಗಳನ್ನ ತಂದಿಕ್ಕಿದ್ದಾರೆ. ಸೆಂಟ್ರಲ್ ಗಣಪತಿ ನನ್ನ ಅಪ್ಪ ಇದ್ದಾರೆ. ಇಲ್ಲಿ ಸೆಂಟ್ರಲ್ ಗಣಪತಿ, ಈ ಕಡೆ ಎಂಟು ಲಕ್ಷ್ಮಿ, ಅಲ್ಲ ನಾಲ್ಕು ಲಕ್ಷ್ಮಿ, ಈ ಕಡೆ ನಾಲ್ಕು ಲಕ್ಷ್ಮಿ, ಎಲ್ಲ ಟೋಟಲ್ ಎಂಟು ಲಕ್ಷ್ಮಿ, ಅಷ್ಟಲಕ್ಷ್ಮಿ. ಮೇಲೆ ಇವರು ಬಂದು ಸತ್ಯನಾರಾಯಣ ಸ್ವಾಮಿ ಗಂಡ ಹೆಂಡತಿ, ಸೆಂಟ್ರಲ್ ಮತ್ತು ಸತ್ಯನಾರಾಯಣ ಸ್ವಾಮಿ ಫೋಟೋ. ಈ ಕೆಂಪು ಮೂರ್ತಿ ಅಪ್ಪ ಬಂದು ಗಣಪತಿ, ಇವರು ಸತ್ಯನಾರಾಯಣ ಸ್ವಾಮಿ, ಮೇಲೆ ಬಂದು ವೆಂಕಟೇಶ್ವರ ಸ್ವಾಮಿ, ಇವರಿಬ್ಬರು ಅವ್ರ ಹೆಂಡ್ತೀರು. ಅಲ್ಲಿ ಮೇಲೆ ಮಂಗಮ್ಮ, ಗೋಬಿಲಾಂಚಲಮ್ಮ ಅಂತ ಇವರಿಬ್ಬರು, ಇವರು ವೆಂಕಟೇಶ್ವರ ಸ್ವಾಮಿ. ಮೇಲೆ ಫುಲ್ ಅಲಂಕಾರ ಮಾಡಿದ್ದಾರೆ. ಅದು ತೆಗಿಯೋಕ್ಕೂ ನಂಗೆ ಮನಸ್ಸು ಬಂದಿಲ್ಲ, ಯಾಕೆಂದರೆ ಸ್ವಾಮಿಗಳ್ನೇ ನೋಡ್ಕೊಂಡಿದ್ದು ನಾನು. ಅಷ್ಟು ಸಂತೋಷ ಆಗ್ತಾಯಿತ್ತು ನನಗೆ. ಆ ಸ್ವಾಮಿಗಳ್ನ ನೋಡೋದೇ ಒಂದು ವೈಕುಂಠ ಥರ ಇತ್ತು ಆ ಮನೇಲಿ. ಅದಕ್ಕೆ ಅರ್ಧ ಅರ್ಧ ಬಿಟ್ಟು ಅರ್ಧ ಅರ್ಧ ವೀಡಿಯೋ ತೆಗ್ದಿದ್ದೀನಿ ಫ್ರೆಂಡ್ಸ್. ಮೇಲೆ ನೋಡೋದು ಸಖತ್ತಾಗಿತ್ತು ಅಲಂಕಾರ. ಈ ದೇವ್ರನ್ನ ನೋಡಿ ಮೈ ಮರೆತೆ ನಾನು ಅಂತಾರಲ್ಲ, ರಾಘವೇಂದ್ರ ಸ್ವಾಮಿ ಹಾಡಲ್ಲಿದೆ ಅದು, ನಿನ್ನ ಹಾಡು ಹಾಡಿ ಮೈ ಮರೆತೆ ತಂದೆ ಅಂತ. ಆ ಥರ ಈ ಲಕ್ಷ್ಮಿಗಳನ್ನ ನೋಡಿ ಮೂಲೆ ಮನೇಲಿ, ನಡು ಮನೇಲಿ, ಆಚೆ ಮತ್ತು ಎಲ್ಲಿ ಕಡೆ ಲಕ್ಷ್ಮಿನ ಅಮ್ಮಗಾರನ್ನ ವೆಂಕಟೇಶ್ವರ ಸ್ವಾಮಿನ ನೋಡಿ ನಾನು ಮೈ ಮರೆತು ಮೇಲೆಲ್ಲ ವೀಡಿಯೋ ತೆಗ್ದಿಲ್ಲ. ಆಯಿತು ಫ್ರೆಂಡ್, ಮತ್ತು ನಾಳೆ ವೀಡಿಯೋದಲ್ಲಿ ಇಂಥದ್ದೇ ಒಳ್ಳೆ ವೀಡಿಯೋ ಹಾಕ್ತೀನಿ, ಪ್ಲೀಸ್ ಎಲ್ಲ ನೋಡಿ. ಎಲ್ಲಿ ಬನ್ನಿ ಮತ್ತು ನಮ್ಮ ವೆಂಕಟೇಶ್ವರ ಸ್ವಾಮಿ ದೊಡ್ಡ ಫೋಟೋ, ಅದೆಷ್ಟು ದೊಡ್ಡ ಮನೆನೋ ಅಷ್ಟು ದೊಡ್ಡ ಫೋಟೋ ಇಕ್ಕಿದ್ದಾರೆ ವೆಂಕಟೇಶ್ವರ ಸ್ವಾಮಿದಿದು. ದೊಡ್ಡ ಹೂವಾರ ತಂದಿದ್ರು ಪಾಪ ಹಾಕೋಕ್ಕೆ, ಇದು ಹಿಂದೆ ಮಳೆ ಒಡೆದಿಲ್ಲ, ಗಟ್ಟಿ ಕೂರಿಸಿಲ್ಲ ಸ್ವಾಮಿನಂತ ಆ ಹೂವಾರ ಹಾಕಿಲ್ಲ ನಾವು. ದೊಡ್ಡ ಹೂವಾರ ತಂದಿದ್ದು. ಇದು ಮನೆ ಒಳಗಿಕ್ಕಿರೋ ಗಿಡ, ಇದನ್ನು ನಾವು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಎಲ್ಲ ಕಡೆ ಸಂತೋಷ ತುಂಬ ಹರಿತಾ ಇರುವಾಗ ಮನೇಲಿ ಯಾವ ವೀಡಿಯೋ ತೆಗೆಯೋದು ಥರ ಮತ್ತೆ ತಲೆ ಓಡಿಲ್ಲ. ಮತ್ತು ಇಲ್ಲಿ ಬನ್ನಿ ನನ್ನ ಮತ್ತು ನಾಳೆ ವೀಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್.